ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ. ಈ ದಿವಸ ನಾನು ರಾಯರ ಸೇವೆಯನ್ನು ತೋರಿಸ್ತಾ ಇದ್ದೀನಿ.
ಮಂತ್ರಾಲಯ ಪ್ರಭುಗಳಾದ
ರಾಘವೇಂದ್ರ ಗುರು ಸಾರ್ವಭೌಮರ
352ನೇ
ಆರಾಧನಾ ಮಹೋತ್ಸವ ಶುರುವಾಗ್ತಾ ಇದೆ. ಅದು 31ನೇ ತಾರೀಕು ಹುಣ್ಣಿಮೆ ದಿನ
ಗುರುವಾರ ಆಗಿದೆ. ಪೂರ್ವಾರಾಧನೆ ಮತ್ತು ಅವತ್ತು ಹಯಗ್ರೀವ ಜಯಂತಿನೂ ಬಂದಿದೆ. ಹಾಗಾಗಿ ತುಂಬ ವಿಶೇಷವಾದ ದಿನ.
ತುಂಬ ಜನ ಕೇಳ್ತಾಯಿದ್ರು ರಾಯರ ಸೇವೆಯನ್ನು ತೋರಿಸ್ಕೊಡಿ ತೋರಿಸ್ಕೊಡಿ ಅಂತ ತುಂಬ ದಿನದಿಂದನೇ ಕೇಳ್ತಾಯಿದ್ರು. ಹಾಗಾಗಿ ನಾನು ಒಂದೆರಡು ದಿನ ಮುಂಚೆನೇ ಹಾಕ್ತಾಯಿದ್ದೀನಿ.
ರಾಯರ ಸೇವೆಯನ್ನು ಆರಾಧನೆ ದಿವಸದಿಂದ 3 ದಿವಸಗಳ ಕಾಲ ಮನೆಯಲ್ಲಿಯೇ ಯಾವ ಥರ ಸೇವೆಯನ್ನು ಮಾಡಬೇಕು ಅಂತ ನಿಮಗೆ ಹೇಳ್ಕೊಡ್ತೀನಿ.
ಅದೇ ಥರನೇ ನೀವು ರಾಯರ ಆರಾಧನೆಯನ್ನು ಮಾಡಿಕೊಳ್ಳ್ರಿ. 3 ದಿವಸಗಳ ಕಾಲ ತುಂಬ ವಿಶೇಷವಾದ ದಿನ. ನಾನೀಗ ಹೇಳ್ತಕ್ಕಂಥ ವಿಷಯಗಳನ್ನು ನೀವೆಲ್ಲ ನೆನಪಲ್ಲಿಟ್ಕೊಂಡು ಅದೇ ಥರನೇ ನೀವು ರಾಯರ ಸೇವೆಯನ್ನು ಮಾಡಬೇಕು. ಯಾರ್ಯಾರಿಗೆ ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆ ಮಾಡೋದಕ್ಕಾಗೋದಿಲ್ಲ,
ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿನೇ ಭಕ್ತಿಯಿಂದ ಸೇವೆಯನ್ನು ಮಾಡಿದ್ರೆ
ರಾಯರು ಖಂಡಿತವಾಗಿ ನಿಮಗೆ ವರವನ್ನು ಕೊಡ್ತಾರೆ ಅಂತ ಹೇಳ್ತೀನಿ. ಹಾಗಾಗಿ ಎಲ್ಲದಕ್ಕೂ ಭಕ್ತಿ ಮುಖ್ಯ. ಭಕ್ತಿಯಿಂದ ನೀವು ಮನಸ್ಸಿಂದ ಸಂಕಲ್ಪವನ್ನು ಮಾಡಿಕೊಂಡು ನೀವು ಯಾವುದೇ ಒಂದು ಸೇವೆಯನ್ನು ಶುರು ಮಾಡಿದ್ರೆ ಅದು ಖಂಡಿತವಾಗಿ ಫಲ ಕೊಡುತ್ತೆ. ಆದರೆ
ರಾಯರನ್ನು ನಾವು ಕಾಮಧೇನು ಕಲ್ಪವೃಕ್ಷ ಅಂತ ಕರಿತೀವಿ. ಹಾಗಾಗಿ ನಾವು ಬೇಡಿದ್ದನ್ನು ವರವಾಗಿ ಕೊಡ್ತಕ್ಕಂತಹ ರಾಯರು.
ಮೊದಲನೇ ದಿವಸ ಗುರುವಾರ ಬಂದಿದೆ, ಪೂರ್ವಾರಾಧನೆ. ನೀವು ಬೆಳಗ್ಗೆನೇ ಏಳಬೇಕು. ಎದ್ದು ಆದಷ್ಟು ಈ ಸೇವೆಯನ್ನು ಬೆಳಗಿನ ಜಾವ ಅಂದರೆ 4:30ರಿಂದ 6 ಗಂಟೆ ಒಳಗಡೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾವುದೇ ಒಂದು ಸೇವೆ ಭಗವಂತನ ಬಗ್ಗೆ ಮಾಡೋದಾದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆ ಫಲ ಸಿಗುತ್ತೆ. ಹಾಗಾಗಿ 4:30ರಿಂದ 6 ಗಂಟೆ ಒಳಗೆ ನೀವು ಈ ಸೇವೆಯನ್ನು ಮಾಡ್ಕೋಬೋದು. ಬೆಳಗ್ಗೆನೇ ಎದ್ದು ಅವತ್ತಿನ ದಿವಸ ಎಲ್ಲ ನಿಮ್ಮ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು.
ತಲೆ ಸ್ನಾನವನ್ನು ಮಾಡಿ ನೀವು ಹಿಂದಿನ ದಿವಸ ಒಗೆದು ಒಣಗಿ ಹಾಕಿರ್ತಕ್ಕಂತಹ ಮಡಿ ಬಟ್ಟೆಯನ್ನು ಉಟ್ಕೋಬೇಕು. ಹೆಣ್ಣು ಮಕ್ಕಳು ಮಾಡೋದಾದರೆ ಸೀರೆಯನ್ನು ಉಟ್ಕೋಬೇಕು, ಗಂಡಸರು ಮಾಡೋದಾದರೆ ಮಡಿ ಪಂಚೆ ಆ ಥರದನ್ನು ಉಟ್ಕೊಂಡು ನೀವು ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡಬೇಕಾಗುತ್ತೆ.
ನೀವು ಯಾರು ಸೇವೆಯನ್ನು ಮಾಡ್ತಾಯಿದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಬೇಕಂದರೆ ದಂಪತಿಗಳು ಅಂದರೆ ಗಂಡ ಹೆಂಡತಿ ಇಬ್ಬರೂ ಸೇವೆಯನ್ನು ಮಾಡ್ಬೋದು. ಇಲ್ಲ ಅಂತಂದರೆ ಯಾರು ಒಬ್ಬರು ಸೇವೆಯನ್ನು ಮಾಡ್ತೀವಿ ಅಂತ ಅಂದ್ಕೊತಾ ಇದ್ದೀರೋ ಅವರು ಈ ಸೇವೆಯನ್ನು ಮಾಡ್ಬೋದು. ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ಥರ ಹಿಂದಿನ ದಿವಸನೇ ನೀವು ಸೀರೆ ಅಥವಾ ಗಂಡಸರು ಮಾಡೋದಾದರೆ ಮಡಿ ಪಂಜೆ ಅಥವಾ ಮಡಿ ಏನಾದರೂ ಒಂದನ್ನು ನೀವು ಒಗೆದು ನೀಟಾಗಿ ಒಣಗಿ ಹಾಕಿರಬೇಕು. ಇದು ನಾವು ದಿನನಿತ್ಯ ನಾವು ಬಳಸ್ತಕ್ಕಂತಹ ಬಟ್ಟೆಗಳು, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ.
ಇದೇ ಥರ ಬಟ್ಟೆಗಳನ್ನು ನೀವು 3 ದಿವಸನೂ ಒಣಗಿ ಹಾಕ್ಕೋಬೇಕು. ಅಂದರೆ ಇವತ್ತು ಸೇವೆಯನ್ನು ಮಾಡಿರ್ತೀರಲ್ವ, ಸೇವೆ ಎಲ್ಲ ಆದಮೇಲೆ ಬಟ್ಟೆಯನ್ನು ಒಣಗಿ ಹಾಕ್ಕೊಂಬಿಡ್ಬೇಕು ನಾಳೆಗೆ ಅಂತ. ಹಾಗೆ ಮಾಡಿಕೊಂಡು ಮಾರನೇ ದಿನವೂ ಅಷ್ಟೇ, ಸೇವೆ ಆದ ತಕ್ಷಣ ನಾಳೆ ನಾಡ್ದಕ್ಕೆ ಅಂತ ನೀವು 3 ದಿನಕ್ಕೂ ಬಟ್ಟೆಯನ್ನು ಒಣಗಿ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಶುದ್ಧಿಯಿಂದ ಮಾಡಬೇಕು, ಭಕ್ತಿಯಿಂದ ಮಾಡಿದ್ರೆ ಬೇಗ ಫಲ ಸಿಗುತ್ತೆ.
ಒಣಗಾಕಿರ್ತಕ್ಕಂತಹ ಬಟ್ಟೆಯನ್ನು ಉಟ್ಕೋಬೇಕು. ಆಮೇಲೆ ನೀವು ಎಲ್ಲವನ್ನು ರೆಡಿ ಮಾಡ್ಕೋಬೇಕು. ಒಂದು ಮಣೆ ಇಟ್ಕೋಬೇಕು. ನಾನಿಲ್ಲಿ ಗೋಡೆಗಿಟ್ಟು ತೋರಿಸ್ತಾ ಇದ್ದೀನಿ. ನೀವು ನಡು ಮಧ್ಯದಲ್ಲಿ ಅಂದರೆ ಮನೆಯ ಒಂದು ಹಾಲ್ ಏನಿರುತ್ತಲ್ವ, ಹಾಲಲ್ಲಿ ನೀಟಾಗಿ ಒರೆಸ್ಕೊಂಡು ಆ ಜಾಗದಲ್ಲಿ ಮಧ್ಯಭಾಗದಲ್ಲಿ ನೀವು ಮಣೆಯನ್ನು ಇಟ್ಟು ಹಿಂದಗಡೆ ಪೀಠ ಇರ್ತಕ್ಕಂಥ ಮಣೆ ಇಟ್ಟರೆ ನಿಮಗೆ ಫೋಟೋ ಅದು ನೀಟಾಗಿ ನಿಲ್ಲುತ್ತೆ. ಇಲ್ಲ ನಮ್ಮ ಮನೇಲಿ ಆ ಥರ ಅಂತಂದರೆ ನೀವು ಒಂದು ತುಳಸಿ ಗಿಡವನ್ನು ಹಿಂದಗಡೆ ಇಟ್ಟು ಅದಕ್ಕೆ ಫೋಟೋವನ್ನು ಇಟ್ಟು, ಇಲ್ಲ ನಿಮ್ಮ ಮನೇಲಿ ಏನು ವಿಗ್ರಹ ಈ ಥರದ್ದು ಯಾವುದಾದ್ರೂ ಮೂರ್ತಿ ಇದೆಯೋ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ, ಯಾವುದು ಇಲ್ಲ ಅಂದರೆ ಬರೀ ಫೋಟೋವನ್ನು ಇಟ್ಟು ನೀವು ಸೇವೆಯನ್ನು ಮಾಡ್ಕೋಬೋದು. ಆ ಥರ ಮಧ್ಯಭಾಗದಲ್ಲಿ ಇಟ್ಟು ರಂಗೋಲಿಯನ್ನು ಹಾಕಿ ಮಣೆ ಇಟ್ಟು ಈ ಥರ ಒಂದು ಫೋಟೋವನ್ನು ಒರೆಸ್ಕೊಂಡು ಗಂಧವನ್ನು ಹಚ್ಚಿಬಿಟ್ಟು ರಾಯರಿಗೆ ಫೋಟೋವನ್ನು ಇಡಬೇಕು. ಯಾವತ್ತೂ ರಾಯರಿಗೆ
ಕುಂಕುಮವನ್ನು ಹಚ್ಚಬಾರ್ದು. ಯಾಕೆ ಅಂದರೆ ಅವರು ಯತಿಗಳು ಆದ ಕಾರಣ ಸನ್ಯಾಸಿಗಳಿಗೆ ಯತಿಗಳಿಗೆ ಯಾವತ್ತೂ ಅರಿಶಿನ ಕುಂಕುಮವನ್ನು ಹಚ್ಚಬಾರ್ದು. ಹಾಗಾಗಿ ಗಂಧವನ್ನು ಹಚ್ಚಬೇಕು, ತುಳಸಿಯನ್ನು ಹಾಕಬೇಕು, ತುಳಸಿ ಮಾಲೆಯನ್ನು ಹಾಕಬೇಕು.
ರೆಡಿ ಮಾಡಿ ಇಟ್ಕೊಂಡು 2 ತುಪ್ಪದ ದೀಪಗಳನ್ನು ಹಚ್ಚಿಟ್ಕೋಬೇಕು. ಆಮೇಲೆ ಒಂದು ಕಾಯಿಯನ್ನು ಪೂರ್ಣ ಫಲವನ್ನು ರೆಡಿ ಮಾಡಿ ಇಟ್ಕೋಬೇಕು. ಅಂದರೆ ಕಾಯಿಯನ್ನು ನೀವು ಸಂಕಲ್ಪ ಮಾಡಿ ಇಡಬೇಕಾಗತ್ತೆ. ನಾನಿಲ್ಲಿ ಬಲಭಾಗದಲ್ಲಿ ಇಟ್ಟಿದ್ದೀನಲ್ಲ, ಈ ಥರ ಕಾಯಿಯನ್ನು ನೀವು ಒಂದು ಪೂರ್ಣ ತುಂಬಿದ ಕಾಯನ್ನು ಇಟ್ಕೋಬೇಕು. ಆಮೇಲೆ ನೈವೇದ್ಯಕ್ಕೆ ಹಣ್ಣು ಕಾಯಿ ಏನಾದರೂ ಇಟ್ಕೋಬೋದು. ಇವಾಗ ಹಣ್ಣು ಕಾಯಿ ಬರುತ್ತೆ, ಅದನ್ನು ಇಟ್ಕೋಬೋದು. ಆಮೇಲೆ ಸಂಕಲ್ಪಕ್ಕೆ ನೀರನ್ನು ಇಟ್ಕೋಬೇಕು, ಹೂವು, ಮಂತ್ರಾಕ್ಷತೆ ಕಾಳು ಇದಿಷ್ಟನ್ನು ಇಟ್ಕೊಂಡು ನೀವು ಪೂಜೆಗೆ ರೆಡಿ ಮಾಡಿಕೊಂಡು ಕೂತ್ಕೋಬೇಕು.
ಫಸ್ಟು ಸೇವೆಯ ನಿಯಮಗಳನ್ನು ತಿಳ್ಕೊಂಬಿಡೋಣ. ಅಂದರೆ 3 ದಿನ ಸೇವೆಯನ್ನು ಮಾಡ್ತೀವಿ ಅಂತ ನೀವು ಅಂದ್ಕೊತೀರಲ್ವ, ಆ ದಿವಸಗಳು ಯಾವ ಥರ ನಾವು ಇರಬೇಕು, ಯಾವ ನಿಯಮಗಳನ್ನು ನಾವು ಪಾಲಿಸಬೇಕು, ಅದ್ರ ಬಗ್ಗೆ ಫಸ್ಟ್ ತಿಳ್ಕೊಂಡು ಆಮೇಲೆ ಸೇವೆಯನ್ನು ಹೇಗೆ ಮಾಡಬೇಕು ಅಂತ ನಾನು ಪೂಜೆ ಬಗ್ಗೆ ಎಲ್ಲವನ್ನು ತಿಳಿಸ್ಕೊಡ್ತೀನಂತೆ.
ಆಮೇಲೆ ಧೂಪ ದೀಪ ಮಂಗಳಾರತಿಯನ್ನು ಹಾಕಿಟ್ಕೋಬೇಕು. ಮಂಗಳಾರತಿ ಬತ್ತಿಯನ್ನು 5 ಮಂಗಳಾರತಿ ಬತ್ತಿಯನ್ನು ಹಾಕಿಟ್ಕೋಬೇಕು. ಆಮೇಲೆ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನೀವು ನಿಯಮಗಳನ್ನು ತಪ್ಪದೆ ಪಾಲನೆಯನ್ನು ಮಾಡಬೇಕು. ಶ್ರದ್ಧಾಭಕ್ತಿಯಿಂದ ಸೇವೆಯನ್ನು ಮಾಡಬೇಕು, ಶುದ್ಧಿಯಿಂದ ಮಾಡಬೇಕು ಸೇವೆಯನ್ನು. ಮಠಗಳಲ್ಲಿ ಹೋಗಿ ನಮಸ್ಕಾರವನ್ನು ಹಾಕ್ಬೋದು, ಇಲ್ಲ ಮನೆಗಳಲ್ಲೂ ಮಾಡ್ಬೋದು. ಆಯಿತಾ? ನೀವಿನ್ನೂ ಮಠಗಳಲ್ಲಿ ಹೋಗಿ ಆ 3 ದಿವಸಗಳ ಕಾಲ ನೀವು ಸೇವೆಯನ್ನು ಮಾಡ್ಬೋದು. ಪಂಚಾಮೃತ ಸೇವೆ ಮಾಡಿಸ್ಬೋದು, ಅನ್ನದಾನಕ್ಕೆ ನಿಮ್ಮ ಯೋಗ್ಯತೆ ಅನುಸಾರ ಕಾಣಿಕೆಯನ್ನು ಕೊಡ್ಬೋದು. ಈ ಥರ ನೀವು ಸೇವೆಗಳನ್ನು ಅಲ್ಲೂ ಮಾಡಿಸ್ಬೋದು. ಆಮೇಲೆ 3 ದಿವಸಗಳ ಕಾಲ ಒಂದು ಹೊತ್ತು ಮಾತ್ರ ಊಟವನ್ನು ಮಾಡಬೇಕು.
ಸಾತ್ವಿಕ ಆಹಾರವನ್ನು ತಗೋಬೇಕು. ಕೆಲವೊಂದು ನಿಷಿದ್ಧವಾದ ತರಕಾರಿಗಳು, ನಿಷಿದ್ಧವಾದ ಪದಾರ್ಥಗಳನ್ನು ಬಳಸಬಾರ್ದು.
ನಮಗಾಗೋದೇ ಇಲ್ಲ, ರಾತ್ರಿ ಉಪವಾಸ ಮಾಡೋಕ್ಕಾಗಲ್ಲ ಅನ್ನೋರು ಹಣ್ಣು ಹಾಲನ್ನು ತೆಗೆದುಕೊಂಡು ಈ ಒಂದು ಸೇವೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಲೇಬೇಕು ಸೇವೆ ಮಾಡಬೇಕು ಅಂತಂದರೆ. ನಾನು ಹೇಳೋ ಪ್ರಕಾರ ಅಂದರೆ ನಾವು ಮಾಡಿರೋ ಪ್ರಕಾರ ಹೇಳ್ತಾ ಇದ್ದೀನಿ. ತಲೆಯನ್ನು ಬಾಚ್ಕೋಬಾರ್ದು, ಬಾಚಣಿಗೆ ಇಟ್ಬಿಟ್ಟು ತಲೆ ಬಾಚ್ಕೋಬಾರ್ದು ಅಂತ ಹೇಳ್ತಾರೆ.
ಆಮೇಲೆ ಹೆಣ್ಣು ಮಕ್ಕಳು, ಮುತ್ತೈದೆಯರು ಹೂವನ್ನು ಮುಡಿಬಾರ್ದು ತಲೆಗೆ. ಹೂ ಮುಡಿಯೋದಾದರೆ ನಿರ್ಮಲ್ಯವನ್ನು ಮಾತ್ರ, ದೇವರ ನಿರ್ಮಲ್ಯ ಅಥವಾ ರಾಯರ ಮೇಲಿರ್ತಕ್ಕಂತಹ ನಿರ್ಮಲ್ಯವನ್ನು ಮಾತ್ರ ಮುಡಿಬೇಕಾಗತ್ತೆ. ಯಾಕೆ ಅಂತಂದರೆ ಕೆಲವೊಂದು ಸಿಂಗಾರಗಳನ್ನು ನಾವು ಮಾಡಿಕೊಂಡು ಸೇವೆಯನ್ನು ಮಾಡಬಾರ್ದು. ರಾಯರಿಗಾಗಿ ನಾವು ಸೇವೆಯನ್ನು ಮಾಡ್ತಾಯಿದ್ದೀವಿ ಅಂತಂದರೆ ನಾವು ಎಲ್ಲ ಭೋಗ ಭಾಗ್ಯ ವಸ್ತುಗಳನ್ನು ನಾವು ತ್ಯಾಗ ಮಾಡಿ ಸೇವೆಯನ್ನು ಮಾಡಬೇಕು.
ಆಮೇಲೆ ಚಪ್ಪಲಿಯನ್ನು ಹಾಕ್ಕೊಂಡು ಓಡಾಡಬಾರ್ದು ಅಂತ ಹೇಳ್ತಾರೆ. ಆದಷ್ಟು ಆ 3 ದಿನಗಳ ಕಾಲ ಎಲ್ಲೂ ಹೋಗದೇನೆ ಮನೆಯಲ್ಲಿ ಇದ್ದು ಸೇವೆಯನ್ನು ಮಾಡಬೇಕಾಗುತ್ತೆ. ನೀವು ಒಂದು ಹೊತ್ತು ಊಟವನ್ನು ಮಾಡಬೇಕು. ಅದು ನೀವು ರಾಯರ ಮಠಕ್ಕೆ ಹೋಗಿ ಅಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಬಂದು ಸೇವೆಯನ್ನು ಮಾಡ್ಬೋದು, ಆಯಿತಾ? ಅದಿಷ್ಟು ಮಾಡ್ಕೋಬೇಕು. ಆಮೇಲೆ ರಾತ್ರಿ ಹೊತ್ತಲ್ಲಿ ಹಾಸಿಗೆ ಮೇಲೆ ಮಲ್ಕೋಬಾರ್ದು. ಹಗಲಲ್ಲೇ ಆಗಲಿ ರಾತ್ರಿಲೇ ಆಗಲಿ ಹಾಸಿಗೆ ಮೇಲೆ ಮಲ್ಕೋಬಾರ್ದು. ಆದಷ್ಟು ಚಾಪೆ ಮೇಲೆ ಮಲ್ಕೋಬೇಕು.
ಆದಷ್ಟು ರಾಯರ ರಾಘವೇಂದ್ರ ಸ್ವಾಮಿಗಳ ಜಪವನ್ನು ಮಾಡ್ತಾ ಇರಬೇಕು, ನಾಮೋಚ್ಚಾರಣೆಯನ್ನು ಮಾಡ್ತಾ ಇರಬೇಕು. ಬೆಳಗ್ಗೆ ಏಳುವಾಗಲೂ ಆಗಲಿ ಮತ್ತು ರಾತ್ರಿ ಮಲಗೋವಾಗಲೂ ಆಗಲಿ ನೀವು ರಾಯರ ಸ್ಮರಣೆಯನ್ನು ಮಾಡಿ ನೀವು ಮಲ್ಕೋಬೇಕು ಮತ್ತು ಏಳಬೇಕಾಗುತ್ತೆ. ಆದಷ್ಟು ಭಕ್ತಿಯಿಂದ, ಶುದ್ಧಿಯಿಂದ, ಶ್ರದ್ಧೆಯಿಂದ ನೀವು ಮಾಡಿದ್ರೆ ಖಂಡಿತವಾಗಿ ರಾಯರು ಫಲವನ್ನು ಕೊಡ್ತಾರೆ ಅಂತ ಹೇಳ್ತೀನಿ.
ಆಮೇಲೆ ಫಸ್ಟಿಗೆ ಸಂಕಲ್ಪವನ್ನು ಮಾಡ್ಕೋಬೇಕು. ದೀಪಗಳನ್ನು ಹಚ್ಚಿಟ್ಟು ಒಂದು ಹೂವು ಮತ್ತು ಮಂತ್ರಾಕ್ಷತೆ ಕಾಳನ್ನು ಕೈಯಲ್ಲಿ ಹಿಡ್ಕೊಂಡು ಈಗ ಸಂಕಲ್ಪ ಮಂತ್ರವನ್ನು ಹೇಳ್ತೀನಿ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಬರೆದಿರ್ತೀನಿ. ಇಲ್ಲ ಅಂದರೆ ನಾನು ಹೇಳೋ ಸಂಕಲ್ಪವನ್ನು ಕೇಳಿಬಿಟ್ಟು ನೀವು ಅಕ್ಷತೆ ಹೂವನ್ನು ನೀರು ಹಾಕಿ ಒಂದು ಪಾತ್ರೆಯಲ್ಲಿ ಬಿಡ್ಬೋದು, ಆಯಿತಾ? ಶುಭ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶ ಗೋದಾವರಿ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ
ವ್ಯಾವಹಾರಿಕೆ ಶೋಭನನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತು
ಶ್ರಾವಣ ಮಾಸ ಶುಕ್ಲಪಕ್ಷ, ಅವತ್ತು ಹುಣ್ಣಿಮೆ ಇದೆ, ಹುಣ್ಣಿಮೆ ಅಂತ ಹೇಳ್ಕೊಳ್ರಿ. ಪೌರ್ಣಮ್ಯ ತಿಥೌ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಮಮ ಅಂತ ಹೇಳ್ಕೊಂಡು ಆತ್ಮನ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲ ಪ್ರಾಪ್ತ್ಯರ್ಥಂ ಅಸ್ಮಾಕಂ ಸರ್ವೇಶಾನ ಅಂತ ಹೇಳ್ಕೊಂಡು
ಆಮೇಲೆ ನಿಮ್ಮ ಹೆಸರು, ಗೋತ್ರ, ರಾಶಿ, ನಕ್ಷತ್ರ ಎಲ್ಲವನ್ನ ಹೇಳ್ಕೋಬೇಕು.
ಆಮೇಲೆ ನಿಮ್ಮ ಮನಸ್ಸಿನಲ್ಲಿ ಇಷ್ಟಾರ್ಥಗಳನ್ನು ಪ್ರಾರ್ಥನೆ ಮಾಡ್ಕೋಬೇಕು. ನೀವು ಯಾವುದಕ್ಕೋಸ್ಕರ ಈ ಸೇವೆಯನ್ನು ಮಾಡ್ತಾ ಇದ್ದೀರಾ, ಏನಾದರೂ ನಿಮ್ಮ ಕೋರಿಕೆಗಳಿದ್ದರೆ ಅದನ್ನು ನೀವು ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ಮಾಡಿಕೊಂಡಾದಮೇಲೆ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಮನೋರಥ ಸಿದ್ಧ್ಯರ್ಥಂ
ಮಂತ್ರಾಲಯ ಪ್ರಭು ಶ್ರೀ ರಾಘವೇಂದ್ರ ಸ್ವಾಮಿ ಸೇವಾ ಪೂಜನಾಂಚ ಕರಿಷ್ಯೆ ಅಂತ ಹೇಳಿಕೊಂಡು ನೀವು ಎಷ್ಟು ದಿವಸ ಸೇವೆಯನ್ನು ಮಾಡ್ತಾಯಿದ್ದೀರಾ, 3 ದಿವಸ ಸೇವೆಯನ್ನು ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು
ಅಕ್ಷತೆ ನೀರನ್ನು ಒಂದು ಪಾತ್ರೆಯಲ್ಲಿ ಬಿಟ್ಬಿಡಬೇಕು. ಒಂದು ಕಾಯನ್ನು ತಗೋಬೇಕು. ಇದು ಪೂರ್ಣ ಫಲ ಅಂತೀವಲ್ವ, ಈ ಥರ ತುಂಬಿರೋ ಕಾಯನ್ನು ತಗೋಬೇಕು. ಇದಕ್ಕೆ ಒಂದು ಸ್ವಲ್ಪ ಮಂತ್ರಾಕ್ಷತೆ ಕಾಳನ್ನು ಹಾಕಿಬಿಟ್ಟು ಅದರ ಮೇಲೆ ರಾಯರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಏನೇನು ಕೋರಿಕೆ ಇದೆಯೋ, ನಿಮಗೆ ಏನೇನು ಕಾರ್ಯ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ರಾಯರ ಬಲಭಾಗದಲ್ಲಿ ಈ ಕಾಯನ್ನು ಇಟ್ಬಿಡಬೇಕು. ಈ ಥರ ಇಲ್ಲಿ ಇಡ್ತಾ ಇದ್ದೀನಲ್ಲ, ಈ ಥರ ರಾಯರ ಬಲಕ್ಕೆ ಈ ಕಾಯನ್ನು ಇಟ್ಬಿಟ್ಟು ನೀವು ಸೇವೆಯನ್ನು ಶುರು ಮಾಡಬೇಕು. ಅಂದರೆ ನೀವು ಏನಾದರೂ ಸ್ತೋತ್ರಗಳನ್ನು ಪಾರಾಯಣ ಮಾಡಿಕೊಂಡು ರಾಘವೇಂದ್ರ ಸ್ತೋತ್ರ ಆಗಲಿ, ಇನ್ನೂ ಯಾವುದಾದ್ರೂ ರಾಯರ ಹಾಡುಗಳಾಗಲಿ ಸ್ತೋತ್ರಗಳನ್ನಾಗಲಿ ಹೇಳಿಕೊಂಡು
ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ ಇದಿಷ್ಟು ಹೇಳಿಕೊಂಡು ನೀವು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕೋಬೋದು.
ನೀವು ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀರೋ ಅಷ್ಟು ಪ್ರದಕ್ಷಿಣೆಯನ್ನು ನೀವು ಹಾಕಬೇಕು. ಸಂಕಲ್ಪದಲ್ಲಿ ಹೇಳ್ಕೋಬೇಕು ನೀವು. 5, 11, 14, 28, 54 ಅಥವಾ 108 ಪ್ರದಕ್ಷಿಣೆ ಎಷ್ಟು ಕೈಲಾಗುತ್ತೋ ನಿಮಗೆ ಅಷ್ಟು ಪ್ರದಕ್ಷಿಣೆಯನ್ನು ಅಂದ್ಕೊಂಡು ನೀವು ಸಂಕಲ್ಪದಲ್ಲಿ ಈ ಥರ ಮಾಡಿಕೊಂಡು ನೀವು ಪ್ರದಕ್ಷಿಣೆಯನ್ನು ಹಾಕಬೇಕು. ಸುತ್ತು ಬರಬೇಕು. ರಾಯರ ಫೋಟೋ ಏನು ಇಟ್ಟಿರ್ತೀರಲ್ವ ಮಧ್ಯಭಾಗದಲ್ಲಿ, ಆ ರಾಯರ ಫೋಟೋವನ್ನು ಬಿಟ್ಟು ಸುತ್ತು ಬಂದು ನೀವು ಪ್ರದಕ್ಷಿಣೆಯನ್ನು ಮಾಡಬೇಕು. ಆಮೇಲೆ ಇನ್ನೂ ಕೆಲವರು ಮಂತ್ರಾಲಯಕ್ಕೆ ಹೋಗಿ ಸೇವೆಯನ್ನು ಮಾಡ್ತಾ ಇರ್ತಾರೆ. ಇಳಿ ಒದ್ದೆಯಲ್ಲಿ ಸೇವೆಯನ್ನು ಮಾಡ್ತಾ ಇರ್ತಾರೆ. ನದಿಯಲ್ಲಿ ಸ್ನಾನ ಮಾಡ್ಕೊಂಬಂದು ನೀರು ಇಳೀತಾ ಇರುತ್ತೆ ಬಟ್ಟೆಯಲ್ಲಿ, ಅದೇ ಇಳಿ ಒದ್ದೆಯಲ್ಲೇ ನಮಸ್ಕಾರವನ್ನು ಹಾಕ್ತಾ ಇರ್ತಾರೆ. ಆ ಥರ ಯಾವತ್ತೂ ಮಾಡಬಾರ್ದು, ಅದು ಪಾಪದ ಕೆಲಸ, ಪಾಪ ಬಂದು ಸೇರಿಕೊಳ್ಳುತ್ತೆ. ಹಂಗಾಗಿ ಇಳಿ ಒದ್ದೆಯಲ್ಲಿ ಯಾವತ್ತೂ ರಾಯರಿಗೆ ನಮಸ್ಕಾರವನ್ನು ಪ್ರಾಕಾರದಲ್ಲಿ ಹಾಕಬಾರ್ದು. ಆ ಬಟ್ಟೆಯನ್ನು ತೆಗೆದು ಬೇರೆ ಒಣಗಿರೋ ಬಟ್ಟೆಯನ್ನು, ಶುದ್ಧವಾದ ಬಟ್ಟೆಯನ್ನು ಹಾಕ್ಕೊಂಡೇ ನಮಸ್ಕಾರ, ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಬೇಕಾಗುತ್ತೆ. ಆಮೇಲೆ ಕೆಲವೊಬ್ಬರು ಹೆಜ್ಜೆ ನಮಸ್ಕಾರ ಅನ್ಕೋತಾರೆ, ಅದು ಅಷ್ಟೇ. ಒಂದು ಹೆಜ್ಜೆ ಇಟ್ಬಿಟ್ಟು ಒಂದು ಬಗ್ಗಿ ನಮಸ್ಕಾರವನ್ನು ಮಾಡಿ ಆಮೇಲೆ ಈ ಥರ ನೀವು ಸೇವೆಯನ್ನು ಮಾಡ್ಬೋದು. ಹೆಂಗಸರು ಸಾಷ್ಟಾಂಗ ನಮಸ್ಕಾರವನ್ನು ಹಾಕಬಾರ್ದು, ಗಂಡಸರು ಒಂದೇ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಬೇಕು, ಹೆಂಗಸರು ಮಂಡಿ ಊರ್ಬಿಟ್ಟು ನಮಸ್ಕಾರವನ್ನು ಹಾಕಬೇಕು. ಇದೇ ಥರ 3 ದಿವಸ ನೀವು ಈ ಸೇವೆಯನ್ನು ಮಾಡಬೇಕಾಗುತ್ತೆ. ಆರಾಧನೆಯ ಸಮಯದಲ್ಲಿ ಈ ಥರ ಕಾಯನ್ನು ಇಟ್ಬಿಟ್ಟು ನೀವು ಆಮೇಲೆ ಎಲ್ಲ ಏನೇನೋ ಹಣ್ಣು ಕಾಯಿ ಏನು ಇಟ್ಕೊಂಡಿರ್ತೀರಲ್ವ ಅದನ್ನು ನೈವೇದ್ಯವನ್ನು ಮಾಡಿ ರಾಯರಿಗೆ ಮಂಗಳಾರತಿಯನ್ನು ಮಾಡಬೇಕು. ಮಂಗಳಾರತಿಯನ್ನು ಮಾಡಿ ನೀವು ಪ್ರದಕ್ಷಿಣೆ ನಮಸ್ಕಾರ ಶುರು ಮಾಡಬೇಕು. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮಸ್ಕಾರವನ್ನು ಹಾಕ್ಕೊಳ್ರಿ. ನಾವು ಈ ಸೇವೆಯನ್ನು ಮಾಡಿದ್ವಿ ಒಂದು ಸ್ವಲ್ಪ ವರ್ಷಗಳ ಹಿಂದೆ, ನಾನು ನಮ್ಮ ಮನೆಯವರಿಬ್ಬರೂ ಮಾಡಿದ್ವಿ. ಅಂದರೆ 108 ನಮಸ್ಕಾರವನ್ನು ಹಾಕಿದ್ವಿ. ಅವರು ಬೆಳಗ್ಗೆನೇ ನಮಸ್ಕಾರವನ್ನು ಹಾಕೋಬೋದು, ಇಲ್ಲ ಅಂತಂದರೆ ಬೆಳಗ್ಗೆ ಸಂಜೆ ಸ್ವಲ್ಪ ಸ್ವಲ್ಪ ನಮಸ್ಕಾರಗಳನ್ನು ಹಾಕಿ ಸೇವೆಯನ್ನು ಮಾಡ್ಬೋದು. ಆಮೇಲೆ ಮದುವೆ ಆಗಿರ್ತಕ್ಕಂತಹವರು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಹಾಗಾಗಿ ಕಂಡು ಕಂಡಲ್ಲಿ ಹೋಗೋದು, ಹೊರಗಡೆದು ಏನಾದರೂ ತಿನ್ನೋದು ಕುಡಿಯೋದು ಈ ಥರದ್ದೆಲ್ಲ ಮಾಡಬಾರ್ದು. ಮನೆಯಲ್ಲಿ ಶುದ್ಧವಾಗಿ ಮಡಿಯಿಂದ ತಯಾರಿಸ್ತಕ್ಕಂತಹ ಆಹಾರವನ್ನು ತಗೋಬೋದು. ಇಲ್ಲ ಅಂದರೆ ನೀವು ಮಠಕ್ಕೆ ಹೋಗಿ ಆ 3 ದಿನಗಳ ಕಾಲ ಪ್ರಸಾದವನ್ನು ಸ್ವೀಕಾರ ಮಾಡಿ ಬಂದು ಸೇವೆಯನ್ನು ಮಾಡ್ಬೋದು. ಇದಿಷ್ಟು ಸೇವೆಯನ್ನು ಎಲ್ಲ ನಮಸ್ಕಾರ ಎಲ್ಲ ಆದಮೇಲೆ ನೀವು ಈ ಒಂದು ಮಣೆ ಅಥವಾ ಫೋಟೋ ಏನಿದೆ ಕಾಯಿ ಎಲ್ಲವನ್ನು, ಕಾಯಿ ಮಾತ್ರ ನೆಲಕ್ಕೆ ತಾಗಿಸ್ಬಾರ್ದು, ಅದು ಮಣೆ ಮೇಲೆ ಇರಬೇಕು. ಕಾಯಿ ನೆಲದಲ್ಲಿ ಮಾತ್ರ ಆ ಕಾಯನ್ನು ಇಡಬಾರ್ದು. ನೀವು ಏನು ಸಂಕಲ್ಪ ಮಾಡಿಕೊಂಡು ರಾಯರ ಬಲಭಾಗದಲ್ಲಿ ಈ ಥರ ಮಣೆ ಮೇಲೆ ಕಾಯಿ ಇಟ್ಟಿರ್ತೀರಲ್ವ, ಅದು ಕೆಳಗಡೆ ಇಡಬಾರ್ದು. ಈ ಥರ ನಿಧಾನವಾಗಿ ತೊಗೊಂಡು ಹೋಗಿ ಎಲ್ಲಾದರೂ ಒಂದು ಜಾಗದಲ್ಲಿ ಇಟ್ಬಿಡಿ. ತುಳಿದೇ ಇರೋ ಜಾಗದಲ್ಲಿ ನೋಡಿಬಿಟ್ಟು ಕಟ್ಟೆ ಇದೆ, ಕಟ್ಟೆ ಮೇಲೆ ಎಲ್ಲಾದರೂ ಆ ಫೋಟೋ ಕಾಯಿ ಎಲ್ಲವನ್ನು ಇಡ್ರಿ. ಮತ್ತು ಮಾರನೇ ದಿನ ನೀವು ಆ ಜಾಗವನ್ನು ಶುದ್ಧಿ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಮತ್ತೆ ಇದೇ ಮಣೆ ಅದನ್ನು ತಂದಿಟ್ಕೊಂಡು ನೀವು ರಾಯರ ಫೋಟೋವನ್ನು ಒರೆಸಿ ನೀವು ಮತ್ತೆ ಅದೇ ಪ್ರಕಾರವಾಗಿ ಸೇವೆಯನ್ನು 3 ದಿವಸಗಳ ಕಾಲ ಮಾಡಬೇಕು. ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ 3 ದಿವಸನೂ ಸೇವೆಯನ್ನು ಮಾಡಬೇಕು. ಉತ್ತರಾರಾಧನೆ ದಿವಸ ನೀವು ಆ ಕಾಯನ್ನು ತೆಗೆದುಕೊಂಡು ಹೋಗಿ ಮಠಕ್ಕೆ ಅಲ್ಲಿ ಕಾಯಿ ಒಡೆಸ್ಬಿಟ್ಟು ರಾಯರಿಗೆ ಸಮರ್ಪಣೆ ಮಾಡಿ ಅದನ್ನು ತೊಗೊಂಡು ಬಂದು ನೀವು ಮನೆಯಲ್ಲಿರ್ತಕ್ಕಂಥವರು ಆ ಕಾಯನ್ನು ಸಿಹಿ ಮಾಡಿಕೊಂಡು ತಿನ್ನಬೇಕು. ಇದಿಷ್ಟು ನಿಯಮ. ಶುದ್ಧಿಯಿಂದ ಭಕ್ತಿಯಿಂದ ನೀವು ರಾಯರ ಸೇವೆಯನ್ನು ಮಾಡಿದರೆ ಖಂಡಿತವಾಗಿ ರಾಯರು ಸ್ವಪ್ನದಲ್ಲಿ ಬಂದು ನಿಮಗೆ ಆಶೀರ್ವಾದ ಮಾಡಿ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಇದು ತುಂಬ ಜನಕ್ಕೆ ಆಗಿದೆ ಜೀವನದಲ್ಲಿ, ಹಾಗಾಗಿ ಹೇಳ್ತಾ ಇದ್ದೀನಿ.
ಇಷ್ಟು ರಾಯರ ಸೇವೆಯನ್ನು ಮಾಡಬೇಕು. ಇಷ್ಟೆಲ್ಲ ಮಾಡಿದ್ಮೇಲೆ ಮನೆಗಳಲ್ಲಿ ಜಗಳ ಆಡೋದು, ಕೆಟ್ಟ ಕೆಟ್ಟ ಮಾತುಗಳನ್ನು ಬೈಯೋದು ಈ ಥರ ಎಲ್ಲ ಮಾಡಬಾರ್ದು. ಭಕ್ತಿಯಿಂದ ರಾಯರ ಸೇವೆಯನ್ನು ಮಾಡಿ, ನಿಮ್ಮ ಸೇವೆಯನ್ನು ರಾಯರಿಗೆ ಅರ್ಪಣೆಯನ್ನು ಮಾಡಿರಿ. ಖಂಡಿತವಾಗಿ ರಾಯರು ನಿಮಗೆ ಅನುಗ್ರಹವನ್ನು ಮಾಡ್ತಾರೆ. ನೀವು ಸೇವೆಯನ್ನು ಮಾಡೋವಾಗ ಆಮೇಲೆ ನಮಸ್ಕಾರವನ್ನು ಮಾಡುವಾಗ ಒಂದು ರಾಯರ ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಹೇಳ್ಕೊಳ್ರಿ. ಆಮೇಲೆ ಅಪ್ಪಣ್ಣಾಚಾರ್ಯರು ರಚನೆ ಮಾಡಿರ್ತಕ್ಕಂಥ ರಾಘವೇಂದ್ರ ಸ್ತೋತ್ರವನ್ನು ನಾನು ಸಾಧ್ಯ ಆದರೆ ವಿಡಿಯೋವನ್ನು ಹಾಕ್ತೀನಂತೆ. ಆ ಸ್ತೋತ್ರವನ್ನು ಹೇಳ್ಕೊತ ನೀವು ನಮಸ್ಕಾರವನ್ನು ಹಾಕ್ರಿ, ಇಲ್ಲಾಂದರೆ ಕೇಳಿಸ್ಕೊಂಡು ನಾನು ಹೇಳಿರೋದಾದರೂ ಕೇಳಿಸ್ಕೊಂಡು ನೀವು ನಮಸ್ಕಾರವನ್ನು ಹಾಕ್ಬೋದು. ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿದ್ರೂ ಸಾಕು, ಅಷ್ಟೇ ಪುಣ್ಯ ಇದೆ, ಆಯಿತಾ? ಈಗ ಒಂದು ಚಿಕ್ಕದಾಗಿರ್ತಕ್ಕಂಥ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ಕೊಂಡು ನೀವು ರಾಯರ ಸೇವೆಯನ್ನು ಮಾಡಿರಿ. ಖಂಡಿತವಾಗಿ ರಾಯರು ನಿಮಗೆ ಒಲಿದು ವರವನ್ನು ಕೊಡ್ತಾರೆ ಅಂತ ಹೇಳ್ತೀನಿ. ರಾಯರು ನಮ್ಮ ಜೀವನದಲ್ಲಿ ತುಂಬಾ ಒಂದು ಬದಲಾವಣೆಯನ್ನು ತಂದಿದ್ದಾರೆ. ನಾನು ನಮ್ಮ ಮನೆಯವರು ಮದುವೆಗಿನ್ನ ಮುಂಚೆನೂ ರಾಯರ ಸೇವೆಯನ್ನು ಮಾಡ್ತಾಯಿದ್ವಿ. ಅದು ಹೇಗೋ ಗೊತ್ತಿಲ್ಲ, ನಮ್ಮಿಬ್ಬರನ್ನ ರಾಯರೇ ಸೇರಿಸಿದ್ದಾರೆ. ಈಗಲೂ ಗುರುವಾರದ ದಿವಸ ನಮ್ಮ ಮನೆಯವರು ಒಪ್ಪತ್ತನ್ನು ಮಾಡ್ತಾರೆ. ಹಾಗಾಗಿ ನಾನು ಈಗಾಗಲೇ ಒಂದು ಸಲ ಇದ್ರ ಬಗ್ಗೆ ನಿಮ್ಗೆ ಹೇಳಿದ್ದೀನಿ ಒಂದು ವಿಡಿಯೋದಲ್ಲಿ, ರಾಯರ ಸೇವೆಯ ವಿಡಿಯೋದಲ್ಲಿ. ಹಾಗಾಗಿ ತುಂಬ ಬೇಗನೆ ನಮಗೆ ವರವನ್ನು ಕೊಡ್ತಕ್ಕಂತಹ ರಾಯರು. ಹಾಗಾಗಿ ಎಲ್ಲರೂ ಭಕ್ತಿಯಿಂದ ಈ 3 ದಿವಸಗಳ ಆರಾಧನೆಯನ್ನು ನೀವು ಸೇವೆಯನ್ನು ಮಾಡಿರಿ, ನಿಮಗೆ ಫಲ ಸಿಗುತ್ತೆ ಅಂತ ಹೇಳ್ತೀನಿ. ಸಿಂಪಲ್ಲಾಗಿ ಪೂಜೆ ಮಾಡ್ಕೊತೀನಿ ಅನ್ನೋರು, ಸೇವೆಯನ್ನು ಮಾಡಲ್ಲ ಅನ್ನೋರು ರಾಯರ ಫೋಟೋವನ್ನು ಒರೆಸ್ಕೊಂಡು ನೀವು ಹೂವು, ತುಳಸಿ ಮಾಲೆ ಎಲ್ಲವನ್ನು ಏರಿಸಿ ಹಣ್ಣು ಕಾಯಿ ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡ್ಬೋದು. ಇದಿಷ್ಟು ಮಾಡಿಕೊಂಡು ನೀವು ರಾಯರ ಮಠಗಳಿಗೆ ಹೋಗಿ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿಸಿ, ಅದರಿಂದ ತುಂಬ ಫಲ ಸಿಗುತ್ತೆ ನಿಮಗೆ. ಇದಿಷ್ಟು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ರಿ, ಹೇಳ್ತೀನಂತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.